ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಆಪಾದಮೌಳಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ನಮಸ್ತೆ ಪ್ರಾಣೇಶ ಪ್ರಣತೈವ ವಾಯಾವನಿಮಗಾಃ. ನಮಃ ಸ್ವಾಮಿನ್ ರಾಮಪ್ರಿಯತಮ ಹನುಮನ್ ಗುರುಗುಣ ನಮಸ್ತುಭ್ಯಂ ಭೀಮ ಪ್ರಬಲತಮ ಕೃಷ್ಣೇಷ್ಟ ಭಗವನ್ ನಮಃ ಶ್ರೀಮನ್ಮಧ್ವ ಪ್ರತಿಸದೃಶಂ ನೋ ಜಯ ಜಯ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವಯೇ ವೈಷ್ಣವೇಂದೇವರೇಂದವೇ ಶ್ರೀರಾಘವೇಂದ್ರ ಗುರವೇ ನಮೋ ಅತ್ಯಂತ ದಯಾಲವೇ. ಮುಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತಃ ರಾಘವೇಂದ್ರಂ ತಮಾಶ್ರಯೇ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾಹಂ ಕರ್ತ ಹರಿಕರ್ತ ತತ್ಪೂಜಾ ಕರ್ಮಚಾಕಿಲಂ. ಸದಾ ಹರಿವಾಯು ಗುರುಗಳ ಸೇವೆ, ಮಧ್ವರ ಸೇವೆ. ಪ್ರತಿಯೊಬ್ಬರಿಗೂ ಗುರು ಸಾರ್ವಭೌಮರ ಅನುಗ್ರಹ ಆಗಲಿ ಅಂಥೇಳಿ ಪ್ರಾರ್ಥನೆಯನ್ನು ಮಾಡ್ತಾ, ಕಲ್ಪವೃಕ್ಷ ಕಾಮಧೇನು ಎನಿಸಿಕೊಂಡಂತಹ mantralaya ಗುರು ಸಾರ್ವಭೌಮರ ಮಹಿಮೆ ಅಪಾರವಾದಂಥದ್ದು. ಅವರನ್ನು ಯಾರು ಸ್ಮರಣೆ ಮಾಡ್ತಾರೋ ಪರಮ ಕಾರುಣ್ಯವನ್ನು ಮಾಡ್ತಾರಂತೆ. ಪರಮ ದಯಾಲುಶಾಲಿಗಳು. ಸಂತಾನ ಸಂಪತ್ ಪರಿಶುದ್ಧ ಭಕ್ತಿ ವಿಜ್ಞಾನ ವಾಗ್ದೇಹ ಸುಪಾಠವಾದೀಂದತ್ವ ಶರೀರೋತ್ತ ಸಮಸ್ತ ದೋಷ ನತ್ವಾಸನೋವ್ಯಾದ್ ಗುರು ರಾಘವೇಂದ್ರ ಅಂತ ಅಪಣಾಚಾರ್ಯರು ನಮಗೆ ತಿಳಿಸ್ಕೊಟ್ಟಿರುವಂತಹ ಇದು ಶ್ಲೋಕ. ಆ ಶ್ಲೋಕದ ಮಹಿಮೆ ಪ್ರತಿಯೊಬ್ಬರೂ ತಿಳ್ಕೊಳ್ಬೇಕು ಅಂತ. ಸಂತಾನ ಸಂಪತ್ ಅಂತ ವಿಶೇಷ ರೀತಿಯಾದಂತಹ ಸಂತಾನ ಸಂಪತ್, ಜ್ಞಾನವಾದಂತಹ ಸಂಪತ್ತು ಮತ್ತೆ ಲೌಕಿಕವಾಗಿರುವಂತಹ ಸಂಪತ್ತನ್ನು ಕೊಡ್ತಾರಂತೆ Rayaru. ಪರಿಶುದ್ಧ ಭಕ್ತಿ ಅಂತ ಒಳ್ಳೆ ರಾಯರನ್ನು ಆರಾಧನೆ ಮಾಡಿದ್ರೆ ನಮಗೆ ಹೇಗೆ ನಾವು ಭಕ್ತಿಯನ್ನು ಮಾಡಬೇಕು ಅಂತ ನಮಗೆ ತೋರಿಸ್ಕೊಡ್ತಾರಂತೆ Rayaru. ಆದ್ದರಿಂದ ವಿಶೇಷ ರೀತಿಯಾದಂತಹ ಪರಮಾನುಗ್ರಹವನ್ನು ಮಾಡ್ತಾರೆ, ಪರಿಶುದ್ಧ ಭಕ್ತಿಯನ್ನು ಕೊಡ್ತಾರೆ. ವಿಜ್ಞಾನ ವಾಗ್ದೇಹ ಅಂತ, ವಿಜ್ಞಾನ ವಿಶೇಷವಾದಂತಹ ಜ್ಞಾನವನ್ನು ನಮಗೆ ಕೊಡ್ತಾರೆ Rayaru. ಆದ್ದರಿಂದ ವಿಜ್ಞಾನ ವಾಗ್ದೇಹ ಸುಪಾಠವಾದೀನ್ ದತ್ವಾ ಅಂತ ಶರೀರೋತ್ತ ಸಮಸ್ತ ದೋಷ, ಎಲ್ಲ ದೋಷಗಳನ್ನು, ಶರೀರದಲ್ಲಿರುವಂಥ ಎಲ್ಲ ದೋಷಗಳನ್ನ ನಿವಾರಣೆ ಮಾಡ್ತಾರಂತೆ Rayaru ಗುರು ಸಾರ್ವಭೌಮರ. ವಿಶೇಷವಾಗಿರುವಂತಹ ಒಂದು ಈಗಿನ ಬರುವಂತಹ ಇಪ್ಪತ್ತೊಂದನೇ ತಾರೀಕು, ಇದೇ ತಿಂಗಳು ಇಪ್ಪತ್ತೊಂದನೇ ದಿವಸ ಗುರುಪುಷ್ಯ ಯೋಗ.
ಬಹಳ ವಿಶೇಷವಾಗಿರುವಂತಹ ಪುಷ್ಯಯೋಗ, ವರ್ಷದಲ್ಲಿ ಒಂದು ಬಾರಿ ಬರುವಂತಹ ಒಂದು ಯೋಗ ಇದು. ಈ ಯೋಗ ಬಹಳ ಮಹತ್ವಪೂರ್ಣವಾದದಂತೆ. ಈ ಯೋಗದ ವಿಶೇಷತೆ ಏನಪ್ಪಾ ಅಂತಂದ್ರೆ ಗುರುಪುಷ್ಯ ಯೋಗ ಅಂತ. ಯಾರು ಈ ಗುರುಪುಷ್ಯ ಯೋಗಗಳಲ್ಲಿ ರಾಯರ ವಿಶೇಷ ರೀತಿಯಾದಂಥ ಸ್ಮರಣೆಯನ್ನು ಮಾಡ್ತಾರೆ, ಎಲ್ಲ ಭೂತ ಪ್ರೇತ ಪಿಶಾಚಾದಿಗಳನ್ನು ಓಡಿ ಅವರಿಗೆ ರಾಯರ ಅನುಗ್ರಹವನ್ನು ಮಾಡ್ತಾರಂತೆ, ಬೇಡಿದವರ ಇಷ್ಟಾರ್ಥಗಳನ್ನು ಸಂಪೂರ್ಣವನ್ನು ಮಾಡ್ತಾರಂತೆ ಆ ದಿವಸ ಗುರುಪುಷ್ಯ ಯೋಗ ಅಂತ. ರಾಯರ ವಿಶೇಷವಾದಂತಹ ಸನ್ನಿಧಾನ ಅವತ್ತಿನ ದಿವಸ ಇರುತ್ತಂತೆ. ರಾಯರೇ ಸಾಕ್ಷಾತ್ತಾಗಿ ಪ್ರತಿಯೊಂದು ಮನೆಯಲ್ಲೂ ಸಹಿತ ಬರ್ತಾರಂತೆ, ಬಂದು ಎಲ್ಲರಿಗೂ ಸಹಿತ ಅನುಗ್ರಹವನ್ನು ಮಾಡ್ತಾರಂತೆ. ಅದಕ್ಕೆ ಅಪಣಾಚಾರ ಶ್ಲೋಕದಲ್ಲಿ ನಮಗೆ ತಿಳಿಸ್ಕೊಟ್ಟಿದ್ದಾರೆ. ಯೋನುತ್ತಮವಿದಂ ಸ್ತೋತ್ರಂ ಅಷ್ಟೋತ್ತರ ಶತಂ ಜಪೇತ್ ಭೂತ ಪ್ರೇತ ಪಿಶಾಚಾದಿ ಪೀಡಾ ತಸ್ಯ ನ ಜಾಯತೆ ಏತತ್ ಸ್ತೋತ್ರಂ ಸಮುಚ್ಚಾರ್ಯ ಗುರೋರ್ ಬೃಂದಾವನಾಂತಿಕೆ ದೀಪ ಸಂಯೋಜನಾ ಜ್ಞಾನಂ ಪುತ್ರಲಾಭೋ ಭವೇದ್ರುವಂ ಅಂತ. ವಿಶೇಷ ರೀತಿಯಾದಂತಾಗಿ ಯಾರು ಆ ಇಪ್ಪತ್ತೊಂದನೇ ತಾರೀಕಿನ ದಿವಸ ಶ್ರೀ ರಾಘವೇಂದ್ರಾಯ ನಮಃ ಅನ್ಕೊಂಡು ಸಾವಿರದ ಎಂಟು ಬಾರಿ ಮತ್ತು ರಾಘವೇಂದ್ರ ಗುರು ಸಾರ್ವಭೌಮರ ಸ್ತೋತ್ರ, ಅದನ್ನು ನಾನು ಲಿಂಕನ್ನು ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಕೊಡ್ತೀನಿ. ಆ ಲಿಂಕನ್ನು ಹೋಗಿ ಪ್ರತಿಯೊಬ್ಬರೂ ಕೇಳಿ, ರಾಯರ ಸ್ತೋತ್ರವನ್ನು ಕೇಳಿ. ಆ ರಾಯರ ಸ್ತೋತ್ರವನ್ನು ಯಾರು ಕೇಳ್ತಾರೋ ಪುತ್ರಲಾಭೋ ಭವೇದ್ರುವಂ ಅಂತ ನೂರ ಎಂಟು ಬಾರಿ ಕೇಳಬೇಕಂತೆ ಮತ್ತು ಸಾವಿರದ ಎಂಟು ಬಾರಿ ಶ್ರೀ ರಾಘವೇಂದ್ರ ನಮಃ ಅನ್ಕೊಂಡು ಬರಿಬೇಕಂತೆ, ಪುತ್ರಲಾಭೋ ಭವೇದ್ರುವಂ ಅಂತ. ವಿಶೇಷ ರೀತಿಯಾದಂಥ ದೀಪದಲ್ಲಿ ಸಂಯೋಜನವಾಗಿರುವಂಥ ಜ್ಞಾನ ಮತ್ತು ಪುತ್ರಲಾಭ ಮತ್ತು ಮಾಡಿರುವಂತಹ ನಾವು ಅಗಾಧವಾದಂಥ ಪಾಪ ಎಲ್ಲ ನಿವಾರಣೆ ಮಾಡಿ ವಿಶೇಷವಾಗಿರುವಂಥ ಪುತ್ರಲಾಭವನ್ನು ಕೊಡ್ತಾರಂತೆ ಮತ್ತು ವಿಶೇಷವಾಗಿರುವಂತಹ ಪಾಪಗಳನ್ನು ನಿವಾರಣೆ ಮಾಡ್ತಾರಂತೆ ರಾಘವೇಂದ್ರ ಗುರು ಸಾರ್ವಭೌಮ. ಆದ್ದರಿಂದ ಆ ಗುರುಪುಷ್ಯ ಯೋಗದ ವಿಶೇಷ ರೀತಿಯಾದಂತಹ ಒಂದು ಆ ದಿನವನ್ನು ಉಪಯೋಗವನ್ನು ಪಡೆದುಕೊಳ್ಳ್ರಿ. ಪ್ರತಿಯೊಬ್ಬರೂ ರಾಯರ ಸ್ಮರಣೆಯನ್ನು ಮಾಡ್ರಿ. ಅವರ ಸ್ಮರಣೆ ಮಾಡಿದ್ರೆ ಸಾಕಂತೆ, ವಿಶೇಷ ರೀತಿಯಾದಂಥ ಮುಕ್ತಿ ಸಿಗುತ್ತಂತೆ. ಎಂತೆಂತಹ ದೊಡ್ಡ ದೊಡ್ಡ ಪವಾಡಗಳನ್ನು ನಮಗೆ Rayaru ಮಾಡಿ ತೋರಿಸಿದ್ದಾರೆ. ಆದ್ದರಿಂದ ರಾಯರ ಪರಮಾನುಗ್ರಹ ಆಗಲಿ, ಎಲ್ಲರಿಗೂ ಸಹಿತ ಬೇಡಿದವರ ಇಷ್ಟಾರ್ಥಗಳನ್ನು ಸಂಪೂರ್ಣವಾಗಿ ಕೊಡಲಿ ಅಂತ ಹೇಳಿ ಇವತ್ತಿನ ದಿವಸದ ಒಂದು ಜ್ಞಾನ ಕಾರ್ಯವನ್ನು ಸಂಪೂರ್ಣವನ್ನು ಮಾಡೋಣ. ಸರ್ವೇಂದ್ರಿಯ ಪ್ರೇರಕೇಣ ಶ್ರೀ ಪ್ರಾಣ ಪ್ರತಿನಿಧಿ ಯದವೋಚ ಮಹಂತೇನ ಪ್ರಿಯತಾಂ ಕಮಲಾಲಯೇ. ಪ್ರತಿಯೊಬ್ಬರೂ ರಾಯರ ಸ್ಮರಣೆಯನ್ನು ಮಾಡಿ ಆವತ್ತಿನ ದಿವಸ ಪ್ರತಿಯೊಬ್ಬರಿಗೂ ರಾಯರ ಅನುಗ್ರಹ ಮಾಡಲಿ ಅಂತ ಹೇಳಿ, ಏನೇ ನಿಮ್ಮ ಕಷ್ಟಗಳಿದ್ರೂ ಸಹಿತ ಕೆಳಗಡೆ ನಮಗೆ ಕಮೆಂಟ್ ಮೂಲಕ ತಿಳಿಸ್ಕೊಡ್ರಿ.
Rayaru ನಿಮಗೆ ಅನುಗ್ರಹವನ್ನು ಮಾಡುತ್ತಾರೆ. ಮತ್ತು ಇದೇ ರೀತಿಯಾದಂಥ ರಾಯರ ಮಹಿಮೆಗಳು, ದೇವತೆಗಳ ಮಹಿಮೆಗಳನ್ನು ನೀವು ಬೇಕಾದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ ಶೇರ್ ಮಾಡುವುದರ ಮೂಲಕ ಶ್ರೀ ರಾಘವೇಂದ್ರಾಯ ನಮಃ ಅಂದ್ಕೊಂಡು ಪ್ರತಿಯೊಬ್ಬರೂ ಒಂದೇ ಲೈನಲ್ಲಿ ನಾಲ್ಕು ಸಲ ಬರೆದು ಕಮೆಂಟ್ ಮಾಡುವುದರ ಮೂಲಕ ನಮಗೆ ಸ್ಫೂರ್ತಿಯನ್ನು ತಂದುಕೊಡಿ ಅಂತ ಹೇಳಿ ಶ್ರೀಕೃಷ್ಣಾರ್ಪಣಮಸ್ತು. ಹರಿ ಓಂ.